ಈ ಪೇಪರ್ ಅವಲಕ್ಕಿ ಒಂದಿದ್ರೆ ಸಾಕು ನೋಡ್ರಿ, ಸಂಜೆಗೆ ಚಾ ಕುಡಿಬೇಕನ್ನಿಸ್ತದ. ಇದನ್ನ ನೋಡಿದ್ರೆ ಚಾ ಕುಡಿಬೇಕನ್ನಿಸ್ತದ ಅಂತ ಒಂದು ಪೇಪರ್ ಅವಲಕ್ಕಿ ರೆಸಿಪಿಯನ್ನು ಇವತ್ತು ಮಾಡೋಣಂತ. ಬರ್ರಿ. ಪೇಪರ್ ಅವಲಕ್ಕಿನ ಭಾಳ ಕುರುಮ್ ಕುರುಮ್ ಅನ್ನತಿಲ್ಲ ಅಂತಂದ್ರೆ ಸ್ವಲ್ಪ ಹುರ್ಕೋರಿ ಅದನ್ನು ಕುರುಮ್ ಕುರುಮ್ ಅನ್ನೋವರೆಗೂ. ತೆಳ್ಳಗೆ ಕಟ್ ಮಾಡ್ಕೊಂಡಿರುವಂಥ ಒಣ ಕೊಬ್ಬರಿನ ಹಾಕೋರಿ ಇದಕ್ಕೆ ಎಣ್ಣೆಗೆ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋರಿ, ಜಾಸ್ತಿ ಸ್ವಲ್ಪ ಕೆಂಪಾಗಬೇಕು ಅಲ್ಲಿವರೆಗೂ ಫ್ರೈ ಮಾಡ್ಕೋರಿ. ನಂತರ ಇದನ್ನು ಅವಲಕ್ಕಿಗೆ ಹಾಕ್ಕೊಂಡು ನಾವು ನಂತರ ಶೇಂಗಾನ ಹಾಕ್ಕೊಳ್ಳೋಣಂತ. ಶೇಂಗಾನು ಹುರ್ಕೋಬೇಕಾದ್ರೆ ಫುಲ್ ಲೋ ಫ್ಲೇಮಲ್ಲೇ ಹುರ್ಕೋಬೇಕು ನೀವು, ಇಲ್ಲಾಂದ್ರೆ ಫುಲ್ ರೋಸ್ಟ್ ಆಗಿ ಹೋಗ್ತವೆ. ಸ್ವಲ್ಪ ಜಾಸ್ತಿ ಇಷ್ಟೇ ಒಂದು ಪ್ರಮಾಣದೊಳಗೆ ಹುರ್ಕೋಬೇಕು ನೀವು. ಈಗ ನಂತರ ಪುಟಾಣಿ ಅಂದರೆ ಹುರ್ಗಡ್ಲೆನ ಹುರ್ಕೊಳ್ಳೋಣಂತ. ಮಸಾಲೆ ಮಾತ್ರ ಎಲ್ಲ ನೀವು ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡಬೇಕು. ಪುಟಾಣಿ ನೋಡ್ಲಿಕ್ಕತ್ತೆಲ್ಲ ಸ್ವಲ್ಪ ನಮ್ಗೆ ಕೆಂಪಾಗ್ಯಾವ. ನಂತರ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋರಿ. ಇದು ಬಹಳ ರೋಸ್ಟ್ ಆಗಬೇಕು, ಇಲ್ಲ ಅಂತಂದ್ರೆ ಮೆತ್ತಗಾಗ್ಬಿಡ್ತಾವೆ ಅವಲಕ್ಕಿ. ಬೆಳ್ಳುಳ್ಳಿ ಮೆತ್ತಗಿರಬಾರ್ದು, ಫುಲ್ ರೋಸ್ಟ್ ಆದಮೇಲೆ ನೀವು ಅವಲಕ್ಕಿಗೆ ಹಾಕೋರಿ. ಬೆಳ್ಳುಳ್ಳಿ ಏನಾದರೂ ಸ್ವಲ್ಪ ಮೆತ್ತಗಿತ್ತಂದ್ರೆ ಅವಲಕ್ಕಿ ಎಲ್ಲ ಮೆತ್ತಗೆ ಹೋಗ್ಬಿಡ್ತಾವೆ, ಕರ್ಮ್ ಕುರುಮ್ ಅನ್ನಂಗಿಲ್ಲ. ಈಗ ಸ್ವಲ್ಪ ನಾವು ಕರಿಬೇವನ್ನ ಎಣ್ಣೆ ಒಳಗೆ ಹಾಕೋಣಂತ. ಈ ಒಂದು ರೆಸಿಪಿ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಹಂಗೆ ನೀವು ಹೋಗಿ ಲಘುನ ಸಬ್ಸ್ಕ್ರೈಬ್ನ ಮಾಡಿ ಬರೋದನ್ನ ಮರ್ಯಾಕೆ ಹೋಗ್ಬೇಡ್ರಿ ಹೊಸಬ್ರಾಗಿದ್ರೆ. ಅದಕ್ಕೆ ನಂತರ ನಾನು ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ನಂತರ ಸ್ವಲ್ಪ ನಾವು ಅದ್ರಾಗ ಕೊಬ್ಬರಿ ಎಲ್ಲ ಉಳಿಸ್ಕೊಂಡು ಗ್ಯಾಸ್ ಆಫ್ ಮಾಡಿ ಅಚ್ಚಿ ಖಾರದ ಪುಡಿ, ಅರಿಶಿನ, ನೀವು ಇದಕ್ಕೆ ಉಪ್ಪು, ಸಕ್ಕರೆ, ಆಮೇಲೆ ಜೀರಿಗೆ ಮತ್ತು ಧನಿಯಾನ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಮಸಾಲೆನ ಹಾಕೋರಿ. ಇದರಿಂದ ಅವಲಕ್ಕಿ ಇನ್ನೂ ಟೇಸ್ಟಿಯಾಗಿ ಬರ್ತಾವೆ ನಿಮ್ಗೆ. ಅಚ್ಚಿ ಖಾರದ ಪುಡಿ ಹಾಕಿದಾಗ ಗ್ಯಾಸ್ ಮಾತ್ರ ಫುಲ್ ಆಫೇ ಇರಬೇಕು. ಆವಾಗಲೇನು ಹಾಕಲಿಲ್ಲ ಅಂದರೆ ಕಪ್ಪಾಗಿಬಿಡುತ್ತೆ ಅಚ್ಚಿ ಖಾರದ ಪುಡಿ. ಸೊ ನೋಡಿದ್ರಲ್ಲ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಒಂದು ಪೇಪರ್ ಅವಲಕ್ಕಿ. ಈ ರೆಸಿಪಿ ಹೆಂಗೆ ಅನ್ನಿಸ್ತು? ಇಷ್ಟ ಆಗಿತ್ತಪ್ಪ ಅಂದ್ರೆ ನೀವು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ನ ಮಾಡಿರಿ. ಇನ್ನು ಹೊಸಬರಾಗಿದ್ರಪ್ಪ ಅಂದ್ರೆ ಹೋಗಿ ಸಬ್ಸ್ಕ್ರೈಬ್ನ ಮಾಡಿಬರ್ರಿ. ಹೆಂಗೆ ಅನ್ನಿಸ್ತು ಇವತ್ತಿನ ಒಂದು ಕಂಪ್ಲೀಟ್ ಒಂದು ಪೇಪರ್ ಅವಲಕ್ಕಿಯ ವಿಡಿಯೋ? ಹೋಗ್ರಿ ನೀವು ಲಘು ಲಘು ಚಾ ಮಾಡ್ಕೋರಿ, ಕುಡೀರಿ ಅವಲಕ್ಕಿ ಜೊತೆ ಆರಾಮಾಗಿ ಸಂಜೆಗೆ ಒಂದು ಎಂಜಾಯ್ನ ಮಾಡಿರಿ ಈ ಜಿಟಿ ಜಿಟಿ ಮಳೆ ಒಳಗೆ. ಮಾಡಿದ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಒಳಗೆ ಹಾಕಿಟ್ಬಿಡ್ರಿ, ಇಲ್ಲ ಅಂತಂದ್ರೆ ಮೆತ್ತಗೆ ಹೋಗ್ಬಿಡ್ತಾವ. ನೋಡ್ರಿ ಅವಲಕ್ಕಿ ಎಷ್ಟು ಶಬ್ದ ಮಾಡ್ಲಿಕತ್ತಾವ, ಮಸ್ತ್ ಅದಾವಲ್ಲ. ಜಿಟಿ ಜಿಟಿ ಮಳ್ಯಾಗಂತೂ ಸ್ಪೈಸಿ ಸ್ಪೈಸಿ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ಸೊ ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ಮೀಟ್ ಆಗೋಣ. ಎಲ್ರಿಗೂ ನಮಸ್ಕಾರ.